ನಮ್ಮ ಬಾಸ್ನ ನೋಡಿದಷ್ಟು ಖುಷಿ ಆಯ್ತಿತ್ತು. ನಮ್ಮ ಬಾಸ್ನ ಕಳ್ಕೊಂಡು, ಬಟ್ ಒಂದ್ ಎರಡು ಮೂರು ಗುಣಗಳು ಇವ್ರಲ್ಲಿ ನಾವು ನೋಡ್ದೋ ಅದು ತುಂಬಾ ಮನ್ಸಿಗೆ ಟಚ್ ಆಯ್ತು, ಅದಕ್ಕೋಸ್ಕರ ಮಾಡ್ತೀವಿ. ಸಾಮಾನ್ಯ ಮನೋಭಾವನೆ ಒಂಥರ ನಾರ್ಮಲ್ ಪೀಪಲ್ಗಳು ಹೆಂಗ್ ಕೂತ್ಕೊಂಡು ಊಟ ಮಾಡೋದು, ಸ್ಟಾರ್ ಅನ್ನೋ ಒಂದು ಸ್ಟಾರ್ಡಮ್ ಇಲ್ಲ ತಲೆಯಲ್ಲಿ, ಎಲ್ಲರೂ ಒಂದೇ, ನಾವೆಲ್ಲ ಒಂದೇ ಅನ್ನೋದು ಒಂದು ಮನೋಭಾವನೆ ಅವ್ರ ಮನಸ್ಸಲ್ಲಿದೆ. ಅದು ತುಂಬಾ ನಮ್ಗೆ ಇಷ್ಟ ಆಯ್ತು, ಮನ್ಸು ತುಂಬಾ ಇಷ್ಟ ಸರ್. ಯಾಕಂದ್ರೆ ಹತ್ರದಿಂದ ನೋಡಿದೀವಿ, ಊಟ ಮಾಡಿದೀವಿ ಜೊತೆ ಕೂತ್ಕೊಂಡು. ಯಾಕಂದ್ರೆ ನಾನು ಫ್ರೆಂಡ್ ಮುಖಾಂತರ ಹೋಗಿ ಅಲ್ಲಿ ಊಟ ಮಾಡಿದಾಗ ನಾರ್ಮಲ್ ವ್ಯಕ್ತಿ ಥರ ಕೂತ್ಕೊಂಡು ಅವ್ರಿಗೆ ಊಟ ಹಾಕ್ರಿ, ಇವ್ರಿಗೆ ಊಟ ಹಾಕ್ರಿ ಅಂತ ಹೇಳಿದ್ರೆ ತುಂಬಾ ಒಂದು ಮನ್ಸು ಮುಟ್ಟೋದಂಥ ಒಂದು ಫೀಲ್, ಅದಕ್ಕೋಸ್ಕರ. ಸರ್, ಬರ್ಡೇ ಮಾಡ್ಕೊಳ್ಳೋದು, ಪಾರ್ಟಿ ಮಾಡೋದು ಅದೆಲ್ಲ ನಾರ್ಮಲ್ ಸರ್. ನಮ್ಮ ಬರ್ಡೇಗೂ ಮಾಡ್ಕೋತೀವಿ, ಪಾರ್ಟಿ ಮಾಡ್ಕೊಂತೀವಿ, ಎಲ್ಲ ಅದೆಲ್ಲ ನಾರ್ಮಲ್ ಆಗಿ ನಡೆಯುತ್ತೆ. ಬಟ್ ಅದು ನಾವು ಬರ್ಡೇ ಮುಖಾಂತರ ಏನಾರು ಮಾಡ್ಕೊಬೇಕಾದ್ರೆ ಒಂದು ಒಳ್ಳೆ ವಿಷಯ ಕೊಡ್ಬೇಕಲ್ಲ, ಸಂದೇಶ ಕೊಡ್ಬೇಕಲ್ಲ ಸಮಾಜಕ್ಕೆ. ಸೊ ಇವರು ಹೇಳಿದ್ದೆ ಒಂದು ಮಾದರಿಯಾಗಿ ಇಟ್ಕೊಂಡು ನಾವು ಮಾಡಿದ್ದೀವಿ. ಬರ್ಡೇಲಿ ಹೇಳಿದ್ರು, ಯಾಕಂದ್ರೆ ಬ್ಯಾನರು ಇನ್ನೊಂದು ಮತ್ತೊಂದು ಹಾಲಲ್ಲಿ ಹಾಕಿ ವೇಸ್ಟ್ ಮಾಡಕ್ ಹೋಗ್ಬಿಡಿ ಅಂತ. ಅದನ್ನ ಯಾಕೆ ಒಂದು ಮನ್ಸಿಗೆ ತಗೊಂಡು ನಾವು ಏನಾರ ಮಾಡಬೇಕು. ಬೆಂಗಳೂರಿಗೆ ಹೋಗೋದು ಎಲ್ಲ ಹೋಗ್ತಾರೆ, ಬಟ್ ಅಲ್ಲಿ ಯಾರು ರೆಕಗ್ನೈಸ್ ಮಾಡಲ್ಲ, ಎಲ್ಲ ತಂದಿರ್ತಾರೆ. ನಾವು ಮೈಸೂರಲ್ಲಿದ್ದು ಇಲ್ಲೇ ಮಾಡಬೇಕು ಅಂತ ಈ ಒಂದು ಗುಡ್ ವಿಶ್ ಸಂಸ್ಥೆಗೆ ಬಂದು ಮಕ್ಕಳನ್ನ ನೋಡಿ ನಾವು ಮಾಡಬೇಕು ಅಂತ ಮಾಡಿದ್ವಿ ಸರ್. ಸರ್, ಆ್ಯಕ್ಚುಲಿ ನಾನೊಬ್ಬ ಪುನೀತ್ ರಾಜ್ಕುಮಾರ್ ಅಭಿಮಾನಿ. ಸೊ ನನ್ನ ಫ್ರೆಂಡು ಶರತ್ ಅಂದ್ಬಿಟ್ಟು ಅವ್ರ ಕಡೆಯಿಂದ ನಾನು ಧ್ರುವ ಸರ್ಜಾರ್ನ ತುಂಬ ಹತ್ರದಿಂದ ನೋಡಿದ್ದೀನಿ. ಸೊ ಅವ್ರ ಜೊತೆ ಕೂತ್ಕೊಂಡು ಊಟನೂ ಮಾಡಿದ್ದೀನಿ. ತುಂಬ ಒಂದು ಒಳ್ಳೆ ಗುಣಗಳು ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾವು ಅವರು ಬರ್ಡೇಲಿ ಹೇಳಿದರು, ಯಾಕಂದರೆ ಬ್ಯಾನರು ಇನ್ನೊಂದು ಮತ್ತೊಂದು ಹಾಲಲ್ಲಿ ಹಾಕಿ ವೇಸ್ಟ್ ಮಾಡೋಕೆ ಹೋಗ್ಬಿಡಿ ಅಂತ. ಅದನ್ನು ಯಾಕೆ ಒಂದು ಮನ್ಸಿಗೆ ತಗೊಂಡು ನಾವು ಏನಾರ ಮಾಡಬೇಕು. ಬೆಂಗಳೂರಿಗೆ ಹೋಗೋದು ಎಲ್ಲ ಹೋಗ್ತಾರೆ, ಬಟ್ ಅಲ್ಲಿ ಯಾರೂ ರೆಕಗ್ನೈಸ್ ಮಾಡಲ್ಲ, ಎಲ್ಲ ತಂದಿರ್ತಾರೆ. ನಾವು ಮೈಸೂರಲ್ಲಿದ್ದು ಇಲ್ಲೇ ಮಾಡಬೇಕು ಅಂತ ಈ ಒಂದು ಗುಡ್ ವಿಶ್ ಸಂಸ್ಥೆಗೆ ಬಂದು ಮಕ್ಕಳನ್ನ ನೋಡಿ ಏನೋ ಮಾಡಬೇಕು ಅನ್ಸು ಮಾಡಿದ್ವಿ ಸರ್.
ಏನೇನು ಕೊಟ್ರಿ ಸರ್ ಮಕ್ಕಳು?
ಸರ್, ಮಕ್ಕಳಿಗೆ ದಿನಸಿ ಅವಶ್ಯಕತೆ ಇದೆ ಅಂದು ದಿನಸಿ ಕೊಟ್ಟು, ಮತ್ತು ಆಟ ಆಡೋಕ್ಕೆ ಕ್ರೀಡಾ ಸಾಮಗ್ರಿಗಳು, ವಿಕೆಟು, ಬ್ಯಾಟ್ಸು, ವಾಲಿಬಾಲ್ಸು ಅಂತ ಎಲ್ಲ ಹೇಳಿದ್ರು, ಅದು ಕೊಟ್ಟು. ಆಮೇಲೆ ಇನ್ನು ಅಷ್ಟೇ ಸರ್. ಆಮೇಲೆ ಇನ್ನೊಂದು ಕೇಕ್ ಕಟಿಂಗ್ ಮಾಡೋದು ಅಷ್ಟೇ, ಎಣ್ಣೆ ಬೇಳೆ ಎಲ್ಲ ಕೊಟ್ಟು. ಸರ್, ಬರ್ಡೇ ಮಾಡ್ಕೊಳ್ಳೋದು, ಪಾರ್ಟಿ ಮಾಡೋದು ಅದೆಲ್ಲ ನಾರ್ಮಲ್ ಸರ್. ನಮ್ಮ ಬರ್ಡೇಗೂ ಮಾಡ್ಕೋತೀವಿ, ಪಾರ್ಟಿ ಮಾಡ್ಕೊತೀವಿ, ಎಲ್ಲ ಅದೆಲ್ಲ ನಾರ್ಮಲಾಗಿ ನಡೆಯುತ್ತೆ. ಬಟ್ ಅದು ನಾವು ಬರ್ಡೇ ಮುಖಾಂತರ ಏನಾರು ಒಂದು ಮಾಡ್ಕೊಬೇಕಾದ್ರೆ ಒಂದು ಒಳ್ಳೆ ವಿಷಯ ಕೊಡಬೇಕಲ್ಲ, ಸಂದೇಶ ಕೊಡಬೇಕಲ್ಲ ಸಮಾಜಕ್ಕೆ. ಸೊ ಇವರು ಹೇಳಿದ್ದೆ ಒಂದು ಮಾದರಿಯಾಗಿ ಇಟ್ಕೊಂಡು ನಾವು ಮಾಡಿದ್ದೀವಿ. ಖುಷಿ ಆಗುತ್ತೆ ಮಾಡೋಕ್ಕೆ.
ಧ್ರುವ ಸರ್ಜಾ ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಯಾರು ಕೂಡ
ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸರ್. ಯಾಕಂದರೆ ಬ್ಯಾನರ್ಗಳಿಗೆ ಮತ್ತು ಹಾಲು ಅಭಿಷೇಕ ಮಾಡೋದು ಮತ್ತೊಂದು ಇನ್ನೊಂದು ಬೇರೆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಮಾಡಿದ್ವಿ. ಮತ್ತು ಬೈಂಡ್ಸು ಬುಕ್ಕೆಲ್ಲ ಕೊಡಿ, ಜಾಮಿಟ್ರಿ ಬಾಕ್ಸು ಎಲ್ಲ ನೀಡಿದೆ ಅಂತ ಹೇಳಿದ್ರು. ಸೊ ಮಾಡಿದ್ದೀವಿ ಸರ್. ಆದಷ್ಟು ಮುಂದೆ ಇದೇ ಥರ ಕನ್ನಡ ಇಂಡಸ್ಟ್ರೀಲಿ ಯಾವುದೇ ಹೀರೋ ಆದ್ರೂ ಕನ್ನಡ ಅಭಿಮಾನಿಗಳು ನಾವು ಯಾವುದೇ ಹೀರೋ ಈ ಥರ ಒಳ್ಳೆ ಒಳ್ಳೆ ಮೆಸೇಜ್ ಕೊಟ್ಟರೆ ನಾವು ಮಾಡೋಕ್ಕೆ ಸಿದ್ಧ ಇದ್ದೀವಿ. ತುಂಬ ಇಷ್ಟ ಸರ್. ಯಾಕಂದರೆ ಹತ್ರದಿಂದ ನೋಡಿದ್ದೀವಿ, ಊಟ ಮಾಡಿದ್ದೀವಿ ಜೊತೆ ಕೂತ್ಕೊಂಡು. ಯಾಕಂದರೆ ನಾನು ಫ್ರೆಂಡ್ ಮುಖಾಂತರ ಹೋಗಿ ಅಲ್ಲಿ ಊಟ ಮಾಡಿದಾಗ ನಾರ್ಮಲ್ ವ್ಯಕ್ತಿ ಥರ ಕೂತ್ಕೊಂಡು ಅವ್ರಿಗೆ ಊಟ ಹಾಕ್ರಿ, ಇವ್ರಿಗೆ ಊಟ ಹಾಕ್ರಿ ಅಂತ ಹೇಳಿದ್ರೆ ತುಂಬ ಒಂದು ಮನ್ಸು ಮುಟ್ಟೋದಂಥ ಒಂದು ಫೀಲು, ಅದಕ್ಕೋಸ್ಕರ. ಸರ್, ಸ್ನೇಹಿತರಂತ ಅಂತ ಅಲ್ಲ ಸರ್, ತಮ್ಮನ ಥರ ಸರ್. ಸ್ನೇಹಿತರಂತ ದೊಡ್ಡದಾಗ್ಬಿಡ್ತದೆ, ತಮ್ಮನ ಥರ ಏನೋ ಒಂದು ಮಾಡಿದ್ದೀವಿ ಸರ್. ಅಭಿಮಾನ, ಒಂದು ಪ್ರೀತಿ. ನಮ್ಮ ಬಾಸ್ನ ನೋಡಿದಷ್ಟು ಖುಷಿ ಆಯ್ತಿತ್ತು, ನಮ್ಮ ಬಾಸ್ನ ಕಳ್ಕೊಂಡು. ಬಟ್ ಒಂದೆರಡು ಮೂರು ಗುಣಗಳು ಇವ್ರಲ್ಲಿ ನಾವು ನೋಡ್ದೋ ಅದು ತುಂಬ ಮನಸ್ಸಿಗೆ ಟಚ್ ಆಯಿತು, ಅದಕ್ಕೋಸ್ಕರ ಮಾಡ್ತೀವಿ ಸರ್. ಅಂದರೆ ಅವರು ಊಟ ಮಾಡ್ಬೇಕಾದ್ರೆ ತಟ್ಟೆ ತುಂಬ ಇರಬೇಕು ಊಟ, ಅದೇ ನಮ್ಗೊಂಥರ ಇಷ್ಟ. ನಾವು ನೋಡಿದೀವಿ, ಹತ್ರದಿಂದ ನೋಡಿದೀವಲ್ಲ, ಚಿಕನ್ನು ಮಟನ್ನು ಎಲ್ಲ ದೊಡ್ಡ ತಟ್ಟೆ ತುಂಬ ಇರಬೇಕು. ನಾವು ನೋಡ್ಬಿಟ್ಟು ಅಬ್ಸರ್ವ್ ಮಾಡ್ತಿರ್ತಾರೆ ಆ ಕಡೆ ಈ ಕಡೆ, ಏ ಇವ್ರು ಊಟ ಮಾಡಿದ್ರಾ, ಏ ಇವ್ರು ಊಟ ಮಾಡಿದ್ರಾ, ಅವ್ರಿಗೂ ಹಾಕೊಡಿ ಇವ್ರಿಗೆ ಹಾಕೊಡಿ. ಸಾಮಾನ್ಯ ಮನೋಭಾವನೆ ಒಂಥರ ನಾರ್ಮಲ್ ಪೀಪಲ್ಗಳು ಹೆಂಗೆ ಕೂತ್ಕೊಂಡು ಊಟ ಮಾಡಿದ್ರೆ ಸ್ಟಾರ್ ಅನ್ನೋ ಒಂದು ಸ್ಟಾರ್ಡಮ್ ಇಲ್ಲ ತಲೆಯಲ್ಲಿ, ಎಲ್ಲರೂ ಒಂದೇ, ನಾವೆಲ್ಲ ಒಂದೇ ಅನ್ನೋದು ಒಂದು ಮನೋಭಾವನೆ ಅವ್ರ ಮನಸ್ಸಲ್ಲಿದೆ. ಅದು ತುಂಬ ನಮ್ಗೆ ಇಷ್ಟ ಆಯಿತು. ಮನಸ್ಸು ಜೊತೆಲಿರೋರು ಚೆನ್ನಾಗಿರ್ಬೇಕು ಅಂತ. ಸರ್ ಮಾಡ್ತೀವಿ ಸರ್. ಆ್ಯಕ್ಚುಲಿ ನಾವು ಮಾರ್ಟಿನ್ ಸಿನಿಮಾಗೆ ಮಾಡಿದ್ದು, ಈಗಲೂ ಮಾಡ್ತೀವಿ, ಎಲ್ಲ ಸ್ನೇಹಿತರ ಜೊತೆ ಕೂಡ ಮಾಡ್ತೀವಿ.